ಮೈಲಾರನ ಹೆಂಡತಿ ಎರಡನೇ ಪುಟ್ಟ ಗೌರಮ್ಮ ಎರಡನೇ ಮಗನ ಹೆಂಡತಿ, ಆಮೇಲೆ ಎರಡನೇ ಮಗನ ಮಗ ಎಂ ಮಂಜುನಾಥ ಸ್ವಾಮಿ ಇಂಗ್ಲಿಷ್ನಲ್ಲಿ ಸಹಿ ಮಾಡಿರುತ್ತಾರೆ.
ಗೌರಮ್ಮ. ಅದು ಇಂಪಾರ್ಟೆಂಟ್.
ಇದರ ಆಧಾರದ ಮೇಲೆ
ಇದರ ಆಧಾರದ ಮೇಲೆ ಜೆ ದೇವರಾಜ್ ಅವರ ಹೆಸರಿಗೆ ಜಮೀನುಗಳು ವರ್ಗಾವಣೆಯಾಗಿದ್ದಾವೆ.
ದೇವರಾಜ್
ಅಂದರೆ ಬಿಜೆಪಿ ಹೇಳೋದ್ರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ಅದೆಲ್ಲ ಕಾಪಿ ಕೊಟ್ಟು
ಮಂಜುನಾಥ ಸ್ವಾಮಿನ ಪಾಪ ಈಗ ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡಿರೋದು ಯಾವಾಗ?
4.
2004. ಈಗ ಎಷ್ಟನೇ ಇಸ್ವಿ? 2024. 20 ವರ್ಷಗಳಲ್ಲಿ ತಕರಾರು ಮಾಡಿದ್ದೆ ಅವರು, ಅವರೇ ಬರ್ಕೊಟ್ಬಿಟ್ಟಿರೋದು. ಈಗ ಎತ್ಕಟ್ಟಿ ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನಾಚಿಕೆ ಆಗಲ್ಲ ಅವರಿಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ? ಆ ಮಂಜುನಾಥ ಸ್ವಾಮಿಗೆ ಎತ್ಕಟ್ಟಿ ಅವರೇ ಸೈನ್ ಮಾಡಿದ್ದಾರೆ, ಇಲ್ಲಿ ಇಂಗ್ಲೀಷ್ನಲ್ಲಿ ಸೈನ್ ಮಾಡಿದ್ದಾರೆ ಮಂಜುನಾಥ ಸ್ವಾಮಿ ಅಂತ. ಅವ್ರ ಕೈಲಿ ಎತ್ಕಟ್ಟಿ ನಮಗೂ ಬರಬೇಕು ಅದರಲ್ಲಿ ಭಾಗ ಅಂತ ಈಗ ಹೇಳಿಸಿದಾರಲ್ಲ 20 ವರ್ಷಗಳ ನಂತರ. ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ? It clearly shows that 24 ವರ್ಷದ ಮೇಲೆ ಸುಳ್ಳು ಹೇಳಿ ಅವರನ್ನ ಚಿತಾವಣೆ ಮಾಡಿ ಎತ್ಕಟ್ಟಿ ಅವ್ರ ಕೈಲಿ ಸ್ಟೇಟ್ಮೆಂಟ್ ಕೊಡಿಸಿದಾರಲ್ಲ, it shows ಅವರು ಹತಾಶರಾಗಿ ರಾಜಕೀಯ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ.
ಅದಾದಮೇಲೆ ಮ್ಯೂಟೇಷನ್.
ಆಮೇಲೆ ಇದೆಲ್ಲ ಮ್ಯೂಟೇಷನ್ ಎಲ್ಲ ಆಗಿದೆ, ಇದನ್ನು ಕೂಡ ದಾಖಲಾತಿ ಕೊಡ್ತೀವಿ ನಿಮಗೆ.
ಈ ಹೇಳಿಕೆ ಮೇಲೆ ಈ ಮ್ಯೂಟೇಷನ್.
ಈ ಹೇಳಿಕೆ ಮೇಲೆ ಮ್ಯೂಟೇಷನ್ ಆಗಿರೋದು. ಇವರು ಈ ಹೇಳಿಕೆ ಕೊಟ್ಟರಲ್ಲ, ಸರ್ಕಾರಕ್ಕೆ ಬರ್ಕೊಟ್ರಲ್ಲ, ಆ ಹೇಳಿಕೆ ಮೇಲೆ ಇದು ಮ್ಯೂಟೇಷನ್ ಆಗಿರೋದು. ನಮ್ಗೆ 4 ಎಕರೆ ಬಂದ್ಬಿಟ್ಟಿದೆ, 464 ಸರ್ವೆ ನಂಬರ್ 464 3 ಎಕರೆ 16 ಗುಂಟೆಯಲ್ಲಿ ನಮಗೇನು ಹಕ್ಕಿಲ್ಲ. ನೀವು ಮ್ಯೂಟೇಷನ್ ಮಾಡ್ಕೊ, ಇವನ್ ಹೆಸರಿಗೆ ಖಾತೆ ಮಾಡಿಕೊಡಬಹುದು, ದೇವರಾಜ್ ಹೆಸರಿಗೆ ಖಾತೆ ಮಾಡಿಕೊಡಬಹುದು ಅಂತ ಬರ್ಕೊಂಡಿದೆ.
ದೇವರಾಜ್ ದೇವರಾಜ್.
ಆ ಫ್ಯಾಮಿಲಿನಲ್ಲಿ ಇವತ್ತವರೆಗೆ 20 ವರ್ಷದಿಂದ ಜಗಳ ಇಲ್ಲದ ಕಡೆ ಜಗಳ ಉಂಟು ಮಾಡಕ್ಕೆ ಹೋಗಿದಾರಲ್ಲ ಇವರು, ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ? ಅವರು ಅನ್ಯೋನ್ಯವಾಗಿದ್ದವ್ರ ಮನೆಯಲ್ಲಿ ಎತ್ಕಟ್ಟಿ ಆ ಮಂಜುನಾಥ ಸ್ವಾಮಿ ಕೈಲಿ ಹೇಳಿಕೆ ಕೊಡ್ಸಕ್ ಹೋಗಿದಾರಲ್ಲ, DC ಭೇಟಿ ಮಾಡಿಸಿ, ಮೈಸೂರು DC ಮಾಡಿಸಿ, ನನಗೂ ಹಕ್ಕಿದೆ ಅಲ್ಲಿ ಅಂತ ಹೇಳ್ತಾರಲ್ಲ, ಇಂಥ ಏನಂತ ಕರೆಯೋದು ಇವರಿಗೆ?
ಶಕುನಿ ಶಕುನಿ ರಾಜಕೀಯ. ಶಕುನಿ ತಂದಿಗಳು.
ಮನೆ
ಮುರುಕರು, ಮನೆ ಮುರುಕರು, ಮನೆ ಮುರುಕರು, ಶಕುನಿ ರಾಜಕೀಯ.
ಮನೆ ಮುರುಕರು. ಇವ್ರಿಗೆ ಏನಂತ ಕರೆಯೋದು? ಮನೆ ಮುರುಕರು.
ಮುರುಕರು.
ಆಮೇಲೆ ಲಿಂಗ ಹೆಸರನ್ನು ತೆಗೆದು ದೇವರಾಜ ಹೆಸರು ಅಲ್ಲ ಇದ್ರ ಮೇಲೆ ಈ ಮ್ಯೂಟೇಷನ್ ಮೇಲೆ
ಅದೇ ಅದಾಯ್ತಲ್ಲ ಪುನಃ ತೋರಿಸಿದ್ರಲ್ಲ ಅವಾಗ. ಅದಾಯ್ತು, ಆಯ್ತು,
ಈ ಮ್ಯೂಟೇಷನ್ ಮೇಲೆ ಇವ್ರ ಹೆಸರಿಗೆ ಪಾಣಿಯಾಗಿದೆ, ದೇವರಾಜ್ ಅವರ ಹೆಸರಿಗೆ ಪಾಣಿಯಾಗಿದೆ.
ಪಾಣಿ ಆಯ್ತು, ಆಯ್ತು. ಅವಾಗ ಏಳಾಯ್ತು,
ಲಿಂಗ ಹೆಸರು ತೆಗೆದು
ಏಳಾಯ್ತು, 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 ಏಳಾಯ್ತು.
ಭೌತಿಕ ಖಾತೆ ತೆಗೆದು ಇವ್ರ ಹೆಸರಿಗೆ ಪಾಣಿಯಾಗಿದೆ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಇದಾದ್ಮೇಲೆ
ಯಾಕೆ
ಅಧ್ಯಕ್ಷರೇ ಅಧ್ಯಕ್ಷರೇ ಅಂದ್ಬಿಟ್ಟು ಅಸೆಂಬ್ಲಿ
ನಾನೇ ಅಧ್ಯಕ್ಷ ಅದು ವಿಶೇಷ ಇದೇನು ಬೇಡ, ಇದೇನಿಲ್ವಾ?
ಇದಾದ್ಮೇಲೆ
ದೇವರಾಜ ಕನ್ವರ್ಷನ್ ಮಾಡಿಸ್ಕೊಂಡು.
ಇಲ್ಲ, ಆಮೇಲೆ ಪುನಃ ಆಮೇಲೆ ಆಮೇಲೆ.
ಮುಡಾದವರು ಈ ಜಮೀನನ್ನ 464 3 ಎಕರೆ 16 ಗುಂಟೆನ 92ನೇ ಇಸ್ವಿನಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ, ಅಕ್ವೈರ್ ಮಾಡ್ಕೊಂಡು ಸೈಟ್ ಮಾಡ್ಲಿಕ್ಕೋಸ್ಕರ.